ಎಲ್ಲವನ್ನು ಸಹಿಸಿಕೊಳ್ಳುವ ಗುಣವಿದ್ದವನಿಗೆ ಎಲ್ಲವನ್ನು ಎದುರಿಸುವ ಶಕ್ತಿಯೂ ಕೂಡ ಇರುತ್ತದೆ. ಹಾಗಾಗಿ ಬಹು ತಾಳ್ಮೆ ಜಾಣತನದಿಂದ ನಾವು ಜೀವನವನ್ನು ಸಾಗಿಸಬೇಕಾಗುತ್ತದೆ. Hi hello good morning, welcome back to my channel. ನಾನು deepika gowda. ನಾನಿವತ್ತು ಎದ್ದು ಎಲ್ಲ ಸ್ವಲ್ಪ ಸಿಂಪಲಾಗಿ ಕ್ಲೀನ್ ಮಾಡಿಕೊಂಡು ಒಂದು ಕ್ಯೂಟ್ ಆಗಿರೋ ರಂಗೋಲಿಯಿಂದ ನನ್ನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸ್ನಲ್ಲಿ ಯಾರಿಗೆಲ್ಲ ಕ್ಲಾರಿಟಿ ಕೇಳಿಸ್ತಾ ಇಲ್ವೋ ದಯವಿಟ್ಟು ಕ್ಷಮಿಸಿ, ಯಾಕಂದರೆ ನನ್ನ ವಾಯ್ಸ್ನಲ್ಲೇ ತುಂಬ ಸುಸ್ತು ಕಾಣಿಸ್ತಾ ಇದೆ. ಹಾಗಾಗಿ ನನಗೆ ಡಾಕ್ಟ್ರು ಬೆಳಗ್ಗೆ ಎದ್ದ ತಕ್ಷಣ ಅರ್ಧ ಇಲ್ಲ ಒಂದು ಹೋಳು ನಿಂಬೆಹಣ್ಣನ್ನು ಸ್ವಲ್ಪ ಹಿಂಡ್ಕೊಂಡು ನೀರನ್ನ ಕುಡೀರಿ ಅಂತ ಹೇಳಿದರು. ಯಾಕಂದರೆ ನನಗೆ ಸ್ವಲ್ಪ dengue ಅಟ್ಯಾಕ್ ಆಗಿದೆ. ಹಾಗಾಗಿ ಯಾರಿಗೆಲ್ಲ ಈ ಥರ dengue ಅಟ್ಯಾಕ್ ಆಗಿದೆ, ಯಾರೂ ಮನೇಲಿ ನೆಗ್ಲೆಕ್ಟ್ ಮಾಡಬೇಡಿ. ಡೋಲೋ ಟ್ಯಾಬ್ಲೆಟು ಏನೋ ತೊಗೊಂಡು ಸುಮ್ಮನೆ ಮನೇಲಿ ಕುತ್ಕೋಬೇಡಿ. ಯಾಕಂದರೆ ಇದು ತುಂಬ ವೈರಲ್ ಫೀವರ್ ಆಗೋಗಿದೆ. ಹಾಗಾಗಿ ತಕ್ಷಣ ಜ್ವರ ಚಳಿ ಏನಾದರೂ ಬಂದರೆ ತಕ್ಷಣ ಒಂದು ಸಲ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ. ಹಾಗೆ ಮನೇಲೂ ಕೂಡ ಅಷ್ಟೇ ಸ್ವಲ್ಪ ಧೂಪ ಮತ್ತು ಗುಡ್ ನೈಟ್ ಕಾಯಿಲ್ಸು ಈ ಥರ ಎಲ್ಲ ಹಚ್ಚಿ ಸೊಳ್ಳೆಗಳನ್ನ ಆದಷ್ಟು ಅವಾಯ್ಡ್ ಮಾಡಿ, ಸೊಳ್ಳೆಗಳು ಬರ್ದೇ ಇರೋ ಥರ ನೋಡ್ಕೊಳ್ಳಿ. ಆದಷ್ಟು ಬೇಗ ಡೋರ್ನ ಕ್ಲೋಸ್ ಮಾಡಿ. ಈ ಥರ ಸಮಸ್ಯೆಯಿಂದ ನನಗೂ ಈ ಸೊಳ್ಳೆಯಿಂದನೇ ಬಂದಿದ್ದು ಅಂತ ನನಗನ್ಸುತ್ತೆ. ಯಾಕಂದರೆ ನಾನು ಆಫೀಸ್ನಲ್ಲಿದ್ದಾಗೆ ಒಂದು ಸೊಳ್ಳೆ ಕಡೀತು, ನನಗೇನೋ dengue ಬಂದರೂ ಬರ್ಬೋದು ಅಂತ ಅಂದ್ಕೊಂಡೆ. ಅದು ನನ್ನ ಬ್ಯಾಡ್ ಲಕ್ ನನಗೆ ಬಂದ್ಬಿಡ್ತು. ಅವಾಗ ಸಾಯಂಕಾಲನೇ ಚಳಿ ಜ್ವರ ಎಲ್ಲ ಸ್ಟಾರ್ಟ್ ಆಯಿತು. ಆದರೂ ಕೂಡ ನಾನು ಒಂದ್ಸಲ ಹೆಂಗಾದ್ರೂ ಆಗಲಿ ಅಂದ್ಬಿಟ್ಟು ಅವತ್ತು ನಾನು ನಾನು ಎಷ್ಟು ದಡ್ಡಿ ಥರ ಅಂದರೆ ನಾನು ಅವತ್ತು ಏನೂ ತೋರಿಸ್ಕೊಳ್ಳಿಲ್ಲ. ಯಾಕಂದರೆ ಟ್ಯಾಬ್ಲೆಟ್ ತೊಗೊಂಡೆ, ಸ್ವಲ್ಪ ಸುಸ್ತು ಕಮ್ಮಿ ಆದಂಗೆ ಅನ್ನಿಸ್ತು. ಬಟ್ ಮತ್ತೆ ನಾಳೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋದು ಅನ್ನೋಷ್ಟರಲ್ಲಿ ತುಂಬ ಸುಸ್ತು, ಎದ್ದೇಳೋಕ್ಕಾಗ್ತಾ ಇಲ್ಲ, ತಲೆ ಭಾರ, ಏನೋ ಯಾರೋ ತಲೆ ಮೇಲೆ ಹಿಡ್ಕೊಂಡು ಹೊಡಿತಾ ಇದ್ದಾರೆ ಅಂತ ಅನ್ನಿಸ್ತು. ಹಾಗಾಗಿ ಒಂದ್ಸಲ ತೋರಿಸ್ಕೊಬಿಡೋದೇ ಬೆಟರ್ ಕಣಪ್ಪ ಅಂದ್ಬಿಟ್ಟು ಡಾಕ್ಟ್ರ್ ಹತ್ರ ಹೋದಾಗ ಚೆಕ್ ಮಾಡಿಸಿದಾಗ dengue ಅಂತಲೇ ಗೊತ್ತಾಯಿತು. ಆವಾಗಿಂದನೇ ತಕ್ಷಣನೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ನನಗೂ ಸ್ವಲ್ಪ ಏನೂ ಸಮಸ್ಯೆ ಆಗಲಿಲ್ಲ. ಸೊ ದಯವಿಟ್ಟು ಎಲ್ಲರ ಹತ್ರ ನಾನು ಇದನ್ನೇ ಕೇಳ್ಕೊಳ್ಳೋದು, ಯಾರಿಗಾದ್ರೂ ಸುಸ್ತು, ಅದರಲ್ಲೂ ಈಗ ವೈರಲ್ ಫೀವರ್ ಇದು ಆಗೋಗಿದೆ, ಯಾರಿಗಾದ್ರೂ ಸುಸ್ತು ಜ್ವರ ಏನು ತಕ್ಷಣ ಕಂಡ್ರೆ ಡೋಲೋ ಗೀಲೋ ಹಾಕೊಂಡು ಮನೇಲಿ ಕುತ್ಕೊಳ್ಬೇಡಿ. ತಕ್ಷಣ ಹೋಗಿ ಒಂದ್ಸಲ ನಿಮ್ಮನ್ನು ನೀವು ತೋರಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮನೇಲೂ ಕೂಡ ಅಷ್ಟೇ ನಿಂಬೆಹಣ್ಣು, ಆರೆಂಜ್ ಮತ್ತು ಪಪಾಯ ಜ್ಯೂಸ್ನ ಜಾಸ್ತಿ ಕುಡಿತಾ ಬನ್ನಿ. ಆದಷ್ಟು ಟ್ರೀಟ್ಮೆಂಟ್ ಜೊತೆ ಇದು ಕೂಡ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ನಾನು ಕೂಡ ಅದೇ ರೀತಿ ಮಾಡಿದ್ದೀನಿ, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ಆಗ್ತಾ ಇರಲಿಲ್ಲ, ಆದರೂ ಕೂಡ ತುಂಬ ಸುಸ್ತು ಪಡ್ಕೊಂಡು ಸುಸ್ತು ಪಡ್ಕೊಂಡೇ ಮಾಡಿದೆ. ಯಾಕಂದರೆ ನಂದು ಎರಡನೇ ದಿನದ್ದು ಟ್ರೀಟ್ಮೆಂಟ್ ಚಾಲು ಇತ್ತು, ಹಾಗಾಗಿ ಸ್ವಲ್ಪ ಸುಸ್ತು ಕಮ್ಮಿ ಆಗಿತ್ತು.
ಈ ಡೋಸೇಜ್ ಎಲ್ಲ ಹೋಗ್ತಾ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಸುಸ್ತು ಕಮ್ಮಿನೇ ಆಗಿತ್ತು. ಇವತ್ತು ಏನಕ್ಕೆ ನಾನು ಏನೇ ಹುಷಾರಿಲ್ಲ ಅಂದರೂ ಕೂಡ ಇದನ್ನು ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ ಅಂದರೆ, ಟೂ ಡೇಸ್ ಆಗಿತ್ತು ನಾನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ. ಯಾಕಂದರೆ ನಾನು ಟೂ ಡೇಸಿಂದನೂ ಎದ್ದೇಳೋಕೆ ಆಗ್ತಾ ಇರಲಿಲ್ಲ, ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಇವತ್ತು ನನ್ನ birthday ಇತ್ತು, ಅದಕ್ಕೋಸ್ಕರ ನಾನು birthday ಇಲ್ಲ ಅಂತ ಅಂದಿದ್ರೆ ಸಿಂಪಲಾಗಿ ಮಾಡ್ಕೊಳ್ಬಿಡ್ತಿದ್ದೆ. birthday ಇತ್ತಲ್ಲ ಅಂದ್ಬಿಟ್ಟು ಪ್ರತಿಯೊಂದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸಿ ಎಲ್ಲ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಎದ್ದಿದ್ರು, ಅವ್ರಿಗೂ ಒಂದು ಲೋಟ ಕಾಫಿನ ಕೊಟ್ಟು ನನ್ನ ಕೆಲಸನ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋದೆ. ನನಗೂ ಈ ರಂಗೋಲಿ ಬಿಡೋದಕ್ಕೂ ಆಗೋದೇ ಇಲ್ಲ ಅನಿಸ್ತಾ ಇದೆ ಯಾಕೋ ಕಾಣೆ. ಯಾಕಂದರೆ ನಾನು ಯಾವಾಗೆಲ್ಲ ರಂಗೋಲಿನ ನಿಮಗೆ ತೋರಿಸ್ಬೇಕು ಅಂತ ಹೋಗ್ತೀನೋ ಆವಾಗೆಲ್ಲ ಕೂಡ ಏನಾದರೂ ಒಂದು ಸಮಸ್ಯೆ ಆಗುತ್ತೆ. ಚಿಕ್ಕದಾಗಿ ಒಂದು ರಂಗೋಲಿ ಬಿಡೋದ ಅಂತ ಅಂದ್ಬಿಟ್ಟು ಸಿಂಪಲಾಗಿ ನಾಲ್ಕರಿಂದ ಎರಡು ಚುಕ್ಕಿ ಇಟ್ಟು ಒಂದು ರಂಗೋಲಿ ಬಿಡೋದ ಅಂತ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಬಿಟ್ಟೆ. ಬಿಟ್ಟಾದ್ಮೇಲೆ ನನಗೇನೋ ಒಂದು ಸ್ವಲ್ಪ ಡೌಟ್ ಬಂತು. ಏನೋ ವಿ ನನ್ಗೆ ಅದು ಏನಕ್ಕೆ ಹಂಗೆ ಡೌಟ್ ಬಂತು ಅಂತಲೂ ನನಗೆ ಗೊತ್ತಿಲ್ಲ. ನೋಡೋದ ಅಂತ ಹೋದರೆ ವೀಡಿಯೋನೇ ಆಗ್ತಾಯಿಲ್ಲ. ಅದಕ್ಕೆ ಯಾಕೋ ಬೇಜಾರಾಯಿತು. ಫೈನಲ್ ಆಗಿರೋ ಪಿಕ್ ಹಾಕಿದ್ದೀನಿ ನೋಡಿ ಯಾವ ಥರ ಬಂದಿದೆ ಈ ರಂಗೋಲಿ ಅಂತ. ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಂದೆಲ್ಲ ಕೆಲಸ ಮುಗ್ದಾದ್ಮೇಲೆ ದೇವ್ರ poojeಗೂ ಕೂಡ ನಾನು ರೆಡಿ ಮಾಡಿಬಿಟ್ಟೆ. ಯಾಕಂದರೆ ನನಗೂ ತುಂಬ ಸುಸ್ತಾಗ್ತಾಯಿತ್ತು. ನಾನು ಎಲ್ಲನೂ ಏನು ಮಾಡಿದ್ರು ನಿಮಗೆ ಎಲ್ಲನೂ ವೀಡಿಯೋ ಮಾಡಿ ತೋರ್ಸೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮಿಸಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ಇವತ್ತು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ.
ನಾನಿವತ್ತು ಸಿಂಪಲಾಗಿ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದೆ. ಯಾಕಂದರೆ poojeಗೂ ಕೂಡ ಸ್ವಲ್ಪ ಕೇಸರಿ ಬಾತ್ ಇಡಬೇಕಾಗಿತ್ತು. ಏನು sweet ಮಾಡೋದು ಅಂದ್ಬಿಟ್ಟು ಸಿಂಪಲಾಗಿ ಮಾಡಿದ್ದೆ. ಇಲ್ಲಾಂದರೆ ನಾನು ಯಾವಾಗಲೂ ಹಾಲು ಖೀರೇ ಜಾಸ್ತಿ ಮಾಡೋದು. ಸಿಂಪಲಾಗಿ ಮಾಡಿಕೊಂಡು ಆಫೀಸಿಗೆ ರೆಡಿಯಾಗಿ ಹೋದೆ. ಆಫೀಸಲ್ಲಿ ಒಂದೆರಡು ಮೂರು ಪಿಕ್ನ ನಾನು ತೊಗೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಆದರೂ ಸ್ವಲ್ಪ ಫೇಸ್ ಡಲ್ಲಾಗೇ ಇತ್ತು. ನನ್ನ ಫ್ರೆಂಡ್ಸು ಸ್ವಲ್ಪ ಸ್ಮೈಲ್ ಮಾಡು ಸ್ಮೈಲ್ ಮಾಡು ಅಂತ ಹೇಳ್ತಾನೆ ಇದ್ಲು. ಆದರೂ ನನ್ನ ಕೈಲಿ ಇಷ್ಟೇ ಸ್ಮೈಲ್ ಮಾಡೋಕ್ಕಾಗಿದ್ದು. ಚಿಕ್ಕ ಮಕ್ಕಳು ಹೇಗೆ ಅಂದರೆ ಅವ್ರ birthday ಆಗಲಿ ಬೇರೆಯವ್ರ birthday ಆಗಲಿ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ಹಾಗಾಗಿ ನಾನು ಯಾವತ್ತೂ ಕೇಕೇನು ಕಟ್ ಮಾಡೋದು ಬೇಡ ಈ ಸಲ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಯಾಕಂದರೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಅವನು ಬೇಕೇ ಬೇಕು ಮಮ್ಮಿ ಅಂದ್ಬಿಟ್ಟು ಅವ್ರ ಅಪ್ಪಂಗೆ ಹೇಳಿ ಒಂದು ಚಿಕ್ಕದಾಗಿ ಸಿಂಪಲಾಗಿ ಕೇಕ್ ತಂದಿದ್ದ. ನಾವು ಮೂರೇ ಜನ ಇದ್ದಿದ್ದು. ನನಗಂತೂ ಇಲ್ಲಿ ತುಂಬ ಅಂದರೆ ತುಂಬ ಡಿಸಪಾಯಿಂಟ್ ಆಗೋಯಿತು. ನಾನು ಮ್ಯಾಚ್ ಬಾಕ್ಸ್ ಹುಡುಕ್ತಾ ಇದ್ದೆ. ನಮ್ಮ ಮನೆಯವ್ರಿಗೆ ಕೋಪನ ಬಂದು ನೀನು ಹಾಗೆ ನೀನು ಹೀಗೆ ಅಂತ ಕುತ್ಕೊಬಿಟ್ಟಿದ್ರು. ನಾನು ನನಗೂ ಅಷ್ಟೊಂದು ಬೇಜಾರಾಗೋಗಿತ್ತು. ಈ ಸುಸ್ತಿನಲ್ಲಿ ಎಲ್ಲ ಮಾಡಿದ್ರು ಕೂಡ ಇವ್ರ ಮುಖ ಊದಿಸ್ಕೊಂಡೆ ಕೂತಾರಲ್ಲ ಅಂದ್ಬಿಟ್ಟು ನಾನು ಎತ್ತೇ ಇಟ್ಬಿಟ್ಟೆ. ಎತ್ತಿಟ್ಟು ಲಾಸ್ಟಲ್ಲಿ ನನ್ನ ಮಗಂಗೆ ತುಂಬ ಅಂದರೆ ತುಂಬ ಬೇಜಾರಾಗಿ ನನ್ನನ್ನು ಬಂದು ಸಮಾಧಾನ ಮಾಡ್ತಿದ್ದ. ಮತ್ತು ಅವ್ರ ಅಪ್ಪನ ಹತ್ರನೂ ಹೋಗಿ ಅಪ್ಪ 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 ಅಂತ ಸಮಾಧಾನ ಮಾಡಿ ಲಾಸ್ಟು ಫೈನಲ್ ಆಗಿ ಕರ್ಕೊಂಡು ಬಂದು ಕೇಕ್ ಕಟ್ ಮಾಡಿಸೇ ಬಿಟ್ಟ ಅವನು. ಮಕ್ಕಳಿದ್ರೆ ಮನೇಲಿ ಎಷ್ಟು ಚಂದ ಅಲ್ವಾ, ಏನೋ ಒಂದು ಖುಷಿಯಾಗುತ್ತೆ. ಈ ಥರ ನನ್ನ ಲಾಸ್ಟಲ್ಲಿ birthday ಸೆಲೆಬ್ರೇಷನ್ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.